ಈ ಊರಲ್ಲಿ ಒಂದು ಅಜ್ಜ ಇತ್ತು, 87 88ನೇ ಇಸ್ವಿಲಿ. ಆ ಅಜ್ಜ ನಮಗೆ ಹೇಳಿದ ಕತೆ, ಒಂದು ಕೂಲಿಂಗ್ ಗ್ಲಾಸ್ಗೋಸ್ಕರ ರಂಗನಾಥ ಸ್ವಾಮಿ ವಿಗ್ರಹನ ಕೊಟ್ಟು ಕಳಿಸಿದಂತೆ ಊರು ಪಟೇಲ. 1326ರ ನಂತರ ಈ ರಾಜನ್ನ ಮದುರೆಗೆ ಕರೆಸ್ಕೊಂಡ, ಸಂಧಿ ಮಾಡ್ಕೊಳ್ಳೋಣ, ಕಾಂಪ್ರಮೈಸ್ ಆಗೋಣ ಅಂತ. ಇವನು ಅಲ್ಲಿ ಹೋದಾಗ ಇವನನ್ನು ಮೋಸದಿಂದ ಅವನು ಸೆರೆ ಹಿಡಿದು ಚರ್ಮ ಸುಲಿಸಿ ಕಣ್ಣನ್ನು ಕಿತ್ತು ಕಬ್ಬಿಣದ ರಾಡಿಟ್ಟು ಕಿತ್ತು ಹಿಂಸೆ ಕೊಟ್ಟು ಸಾಯಿಸಿ ಅವನ್ನ ಮದುರೆ ಕೋಟೆಗೆ ನೇತಾಕ್ತಾರೆ. ಈ ಊರಿನಲ್ಲಿ ಈಗಿರೋ ದೇವಸ್ಥಾನದ 3 ಪಟ್ಟು ದೊಡ್ಡದಾಗಿರೋ ಇನ್ನೊಂದು ದೇವಸ್ಥಾನ ಇತ್ತು, ನಗರೇಶ್ವರ ಅಂತ ಕರಿತಿದ್ರು. ಅದರ ಪಕ್ಕದಲ್ಲಿ ಅರಮನೆ ಇತ್ತಂತೆ. ದ್ವಾರಸಮುದ್ರ ಐತಿಹಾಸಿಕ ಹೆಸರು. ಯಾವಾಗ ರಾಜಧಾನಿ ಬದಲಾವಣೆ ಆಯಿತು, ಇದು ಹಾಳಾಯಿತು, ಹಳೇದಾಯಿತು. ಹಳೆಯದಾದ ಬೀಡು ಹಳೆಯ ಬೀಡು ಅಂತ ಕರೀತಾರೆ, ಓಲ್ಡ್ ಸೆಟಲ್ಮೆಂಟ್. ಈ ದ್ವಾರಪಾಲಕರ ಆ ಭೂಷಣಗಳಿದೆಯಲ್ಲ, ಅಲಂಕಾರದ ಆಭರಣಗಳು, ಬಟ್ಟೆ ಮೇಲೆ ಹಾಕಿರೋ ಆಭರಣ. ಅಲ್ಲಿ ಬಟ್ಟೆ ನೂಲು ಕಾಣುತ್ತೆ ನೋಡಿ ಇಲ್ಲಿ, ಅದ್ರ ಮೇಲೆ ಹಾಕಿರೋ ಆಭರಣ ಇದು. ಈ ಥರ ಆಭರಣಗಳು ಇಷ್ಟು ಐಶ್ವರ್ಯ ಇದ್ದಿದ್ದೇ ಮುಸಲ್ಮಾನರ ಅಟ್ರಾಕ್ಷನ್ ಆಗ ಕಾರಣ. ಹಾಗಾಗಿ ಬಹುಶಃ ಈ ಊರಿಗೆ ಪ್ರತಿ ದ್ವಾರದಲ್ಲೂ ಸಮುದ್ರ ರೀತಿ ಕೆರೆಯಿಂದ ದ್ವಾರ ಸಮುದ್ರ ಅಂತ ಕೂಡ ಕರೆದಿರ್ಬೋದು ಅಂತ ಹೇಳ್ತಾರೆ. ಶಿವನಿಗೆ ನಂದಿಯನ್ನು ವಾಹನ ಮಾಡಿದರು ನೆಲವನ್ನು ಉಳುಮೆ ಮಾಡಲಿಕ್ಕೆ. ವಿಷ್ಣುವಿಗೆ ಗರುಡನ್ನು ಕೊಟ್ಟರು to attend us in a speed. ಆ ರೀತಿ ಪ್ರತಿ ದೇವರಿಗೆ ಒಂದು ವಾಹನಗಳನ್ನು ಕೊಟ್ಟಿದ್ದಾರೆ. ತುಂಬ ಪ್ರಸಿದ್ಧವಾಗಿದ್ದು ವಿಷ್ಣುವರ್ಧನ. ಆದರೆ ಇವರಲ್ಲಿ ತುಂಬ ಬಲಾಢ್ಯನಾಗಿದ್ದು ನರಸಿಂಹ ಬಲ್ಲಾಳ ಅಂತ ತೋರಿಸ್ತೀನಿ ನೋಡಿ ಅಲ್ಲಿ. ಅವನು ಬಲ್ಲಾಳ 3, ಬಲ್ಲಾಳ 4. Just to have an idea how much of destruction our temple is had ಅಂತ. ಇಂಟರ್ಲಾಕಿಂಗ್. ಈಗ ನಾವು ನೋಡ್ತಕ್ಕಂಥ ಈ ಏರಿಯಾ ಏನಿದೆ ಇದು ಎಸ್ಕವೇಟೆಡ್ ಥಿಂಗ್ಸ್. ಈ ಊರಿನಲ್ಲಿ ಈಗಿರೋ ದೇವಸ್ಥಾನದ 3 ಪಟ್ಟು ದೊಡ್ಡದಾಗಿರೋ ಇನ್ನೊಂದು ದೇವಸ್ಥಾನ ಇತ್ತು, ನಗರೇಶ್ವರ ಅಂತ ಕರಿತಿದ್ರು. ಅದ್ರ ಪಕ್ಕದಲ್ಲಿ ಅರಮನೆ ಇತ್ತಂತೆ,
ಹೊಯ್ಸಳರ್ದು.
ಹೊಯ್ಸಳರ ಅರಮನೆ.
ಓಕೆ, ಎಷ್ಟು ದೂರ ಆಗುತ್ತೆ ಇಲ್ಲಿಂದ ಹಳೆಬೀಡಿಂದ?
ಇದಕ್ಕೆ 5ರಿಂದ 10 ಸ್ಕ್ವೇರ್ ಕಿಲೋಮೀಟರ್ ದೊಡ್ಡದಾಗಿರೋ ಕೋಟೆ ಇತ್ತು. ಕೋಟೆ ನಿರ್ನಾಮ ಆಗಿದೆ. ಆ ಕೋಟೆಗೆ 8 ದಿಕ್ಕಿನಲ್ಲಿ ಬಾಗಿಲಿತ್ತು. ಒಂದೊಂದು ಬಾಗಿಲಿಗೂ ಕೆರೆ ಇತ್ತಂತೆ. ಇಲ್ಲಿ ಎದುರುಗಡೆ ಕೆರೆ ಇದೆ.
ಓಕೆ,
ಈ ಕೆರೆಗೆ 3 ಬಾಗಿಲು ಕವರ್ ಆಗ್ತಾ ಇತ್ತು, ಕೋಟೆ 3 ಬಾಗಿಲು. ಹಾಗಾಗಿ ಬಹುಶಃ ಈ ಊರಿಗೆ ಪ್ರತಿ ದ್ವಾರದಲ್ಲೂ ಸಮುದ್ರ ರೀತಿ ಕೆರೆಯಿಂದ ದ್ವಾರ ಸಮುದ್ರ ಅಂತ ಕೂಡ ಕರೆದಿರ್ಬೋದು ಅಂತ ಹೇಳ್ತಾರೆ.
ಹಳೆಬೀಡಿಂದ ಮುಂಚಿತವಾದ ಹೆಸರು ದ್ವಾರ ಸಮುದ್ರನೇ.
ದ್ವಾರ ಸಮುದ್ರ ಐತಿಹಾಸಿಕ ಹೆಸರು. ಯಾವಾಗ ರಾಜಧಾನಿ ಬದಲಾವಣೆ ಆಯಿತು, ಇದು ಹಾಳಾಯಿತು, ಹಳೇದಾಯಿತು. ಹಳೆಯದಾದ ಬೀಡು ಹಳೆಯ ಬೀಡು ಅಂತ ಕರೀತಾರೆ, ಓಲ್ಡ್ ಸೆಟಲ್ಮೆಂಟ್. ಇದು ನಗರೇಶ್ವರ ಅಂತ ಕರೀತಕ್ಕಂಥ ದೇವಸ್ಥಾನದ ಸಂಕೀರ್ಣದಿಂದ ಸಂಗ್ರಹ ಮಾಡಿರೋ ವಿಗ್ರಹಗಳು. ಈ ಥರದ ಕಡೆ ಪಕ್ಷ ಒಂದು 15ರಿಂದ 20 ದೇವಸ್ಥಾನ ಈ ಊರಲ್ಲಿ ಹಾಳಾಗಿದೆ. ಹಳೆಬೀಡು ಒಂದರಲ್ಲೇ.
ಅಷ್ಟೊಂದು ಟೆಂಪಲ್ಗಳನ್ನ ಕಟ್ಟಿದ್ರು.
ಭಾಳ ದೊಡ್ಡದಾದ ರಾಜಧಾನಿ ಇದು.
ನೋಡಿ, ಇವೆಲ್ಲ ಎಸ್ಕವೇಟೆಡ್ ಸ್ಪಾಟು. ದೇವಸ್ಥಾನದ ಒಳಗಡೆ ಸೀಲಿಂಗ್ ನೋಡಿವಲ್ಲ, ಅದರ ಯೂನಿಟ್ ಅದು. ಇವೆಲ್ಲ ಛಜ್ಜ ಅಂತೀವಲ್ಲ,
ಅಂದ್ರೆ ಬೇಲೂರಿಂದ ಇಲ್ಲೂ ಸ್ವಲ್ಪ ತಂದಿಲ್ಲಿಟ್ಟಿರೋದಾ?
ಈ ಊರಲ್ಲಿ ಹಾಳಾಗಿರೋದು. ಈ ದೇವಸ್ಥಾನಗಳನ್ನು ಅರಮನೆಗಳನ್ನು ಹಾಳು ಮಾಡಿ ಅಲ್ಲಿದ್ದ ಐಶ್ವರ್ಯನ ಸಂಪತ್ತನ್ನು ಲೂಟಿ ಹೊಡೆದವನು
ಯಾರ ಕಾಲಘಟ್ಟದಲ್ಲಿ?
ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಮಲ್ಲಿಕಾಫರ್. 1310 1326, 1310 1326 ಎರಡು ಸಾರಿ ಆಕ್ರಮಣ ಮಾಡಿದ. 1326 ನಂತರ ಈ ರಾಜನ್ನ ಮದುರೆಗೆ ಕರೆಸ್ಕೊಂಡ, ಸಂಧಿ ಮಾಡ್ಕೊಂಡ, ಕಾಂಪ್ರಮೈಸ್ ಆಗೋಣ ಅಂತ. ಇವನು ಅಲ್ಲಿ ಹೋದಾಗ ಇವನನ್ನು ಮೋಸದಿಂದ ಅವನನ್ನು ಸೆರೆ ಹಿಡಿದು ಚರ್ಮ ಸುಲಿಸಿ ಕಣ್ಣನ್ನು ಕಬ್ಬಿಣದ ರಾಡಿಟ್ಟು ಕಿತ್ತು ಹಿಂಸೆ ಕೊಟ್ಟು ಸಾಯಿಸಿ ಅವನ್ನ ಮದುರೆ ಕೋಟೆಗೆ ನೇತಾಕ್ತಾರೆ
ಸಾಮ್ರಾಜ್ಯ ವಿಸ್ತರಣೆಗೆ.
ಈ ಬಲ್ಲಾಳ ರಾಜನ. ಇವನ ಮಕ್ಕಳು ಮತ್ತೆ ಮುಂದುವರೆದು ತಿರುವಣ್ಣಾಮಲೆಗೆ ಹೋದ್ರು.
ಸರ್, ನಗರೇಶ್ವರ ಅಂತ ಹೆಸರಿದೆಯಲ್ಲ, ಏನು?
ನಗರ ಅಂದರೆ ಊರು, ಸಿಟಿ, ಸಿಟಿಗೆ ಈಶ್ವರ ಅಂತ ಒಂದು.
ಸಿಟಿ
ಇನ್ನೊಂದು ಅದು ನಗರ್ತರೇಶ್ವರ ಅಂತ ಕರಿತಿದ್ರು. ನಗರ್ತರು ಅಂದರೆ ವ್ಯಾಪಾರಗಾರರು, ಬಿಸ್ನೆಸ್ ಮನ್ಸ್, ಅವರುಗಳು ಕಟ್ಟಿದ್ದ ದೇವಸ್ಥಾನ ಇರಬಹುದು. ಕೆಲವು ಕಡೆ ನಗರ್ತ ಪೇಟೆ ಅಂತಲೇ ಇದೆ ನೋಡಿ, ಬೆಂಗಳೂರಲ್ಲಿದೆ, ಚಿಕ್ಕಬಳ್ಳಾಪುರದ. ನಗರ್ತ ಪೇಟೆ ಅಂದರೆ it is a settlement of business people.
ಅಂದ್ರೆ ಹಾಗಾದ್ರೆ ಇಲ್ಲಿ ವ್ಯಾಪಾರ ವಹಿವಾಟು ದಿನನಿತ್ಯ ನಡೀತಾ ಇತ್ತು.
ಹಾಂ, ಇಲ್ಲಿ ಒಳಗಡೆ ನಮಗೆ ಈ ದೇವಸ್ಥಾನ ಎಸ್ಕವೇಷನ್ ಮಾಡಲಿಕ್ಕೆ ಹೆಂಗಿತ್ತು, ರೆಸ್ಟೋರೇಷನ್ ಮಾಡಿದ ಮೇಲೆ ಹೇಗಾಗಿದೆ, ಎರಡು ಇಲ್ಲಿ ಐಡಿಯಾ ಸಿಗುತ್ತೆ.
ಸೇಮ್ ಅದೇ ಶೇಪ್ ಇದೆ.
ಗೋಪಾದ ಅಂತ ಕರಿತೇನೆ ಇದನ್ನು. ಆರ್ಕಿಡ್ ಫ್ಯಾಮಿಲಿ ಇವು, just like hoof of a cow.
ಹೌದು. ಅಂದ್ರೆ ಎಲ್ಲ ಹಾಳಾಗಿ ಬಿದ್ಬಿಟ್ಟಿತ್ತು ಇದೆಲ್ಲ, ಅದೇ ರೀತಿಯಾಗಿ ಅಲ್ಲಿಂದ ತಂದೆಲ್ಲ ಇಲ್ಲಿ ಒಂದ್ ಕಡೆ.
ಇವೆಲ್ಲ ಎಸ್ಕವೇಟೆಡ್ ಟೆಂಪಲ್ದು ಅರ್ಧ ಹಾಳಾಗಿರೋ ದೇವಸ್ಥಾನ ಒಂದಿದೆ ಅಲ್ಲಿ.
ಅಂದ್ರೆ ಇದೊಂದೇ ಪ್ಲೇಸಲ್ಲಿ ಎಷ್ಟು ದೇವಸ್ಥಾನ ಇತ್ತು? ಹಳೆಬೀಡಲ್ಲ, ಈ ಏರಿಯಾದಲ್ಲಿ.
ಹಳೆಬೀಡನೇ ದೊಡ್ಡದಾಗಿತ್ತು. ಹೇಳಿದ್ನಲ್ಲ, 5 ರಿಂದ 10 ಸ್ಕ್ವೇರ್ ಕಿಲೋಮೀಟರ್ ದೊಡ್ಡದಾದ ಕೋಟೆ ಇತ್ತು.
ಸರ್, ಇವಾಗ ಕೋಟೆ ಅವಶೇಷಗಳೇನಾದ್ರೂ ನೋಡ್ಬೋದಾ?
ಕೋಟೆ ಅವಶೇಷ ಏನು ಉಳ್ಕೊಂಡಿಲ್ಲ.
ಒಂದು ದ್ವಾರ ಏನೂ ಇಲ್ಲ. ಇದ್ರಲ್ಲೂ ಕೆರೆ ಹತ್ರನೂ ನೋಡಕ್ ಕಾಣಿಸಲ್ಲ.
ಕೆರೆ ಹತ್ರ ಎಲ್ಲ ಸ್ವಲ್ಪ ಕಟ್ಟೆ ಉಳ್ಕೊಂಡಿದೆ, ಅಲ್ಲಿದೆ. ಅರ್ಧ ಬಿದ್ದೋಗಿರೋ ದೇವಸ್ಥಾನ ಅಲ್ಲಿ ಉಳ್ಕೊಂಡಿದೆ. ಅದನ್ನು ಹುಚ್ಚೇಶ್ವರ ಅಂತ ಕರೀತಾರೆ.
ಓಕೆ. ಹಾ ಹಾ. ಹುಚ್ಚೇಶ್ವರ ಏನ್ ಸರ್ ಹೆಸರು ಹೆಂಗಿದೆಯಲ್ಲ?
ಅಂದರೆ ಮೂಲ ಹೆಸರೇನೋ ಗೊತ್ತಿಲ್ಲ. ಬ್ರಿಟಿಷ್ ಟೈಮ್ನೆಲ್ಲ ಇದನ್ನು ರೆಕಾರ್ಡ್ ಮಾಡೋಕ್ಕೆ ಬಂದಾಗಲ ಯಾರೋ ಮ್ಯಾಡ್ ಪೀಪಲ್ ಇರ್ತಾರಲ್ಲ, ಹುಚ್ಚರು, ಅಲ್ಲಿ ವಾಸ ಇದ್ರನ ಅವ್ರ ಹೆಸರಿಗೆ ಹುಚ್ಚೇಶ್ವರ ಅಂತ ಕರೆದಿರ್ಬೋದು. ಇಲ್ಲಿಗೆ ಕಾಣುತ್ತೆ ನೋಡಿ.
ಹೌದು ಸರ್. ಏನ್ ಸರ್ ಆ ಕೆರೆಯಲ್ಲಿ ಬೇಸಿಗೆಲಿ ಇಷ್ಟೊಂದು ನೀರಿದೆ,
ಅದು not even 10% ಉಳ್ಕೊಂಡಿರೋದು, ಬಾಕಿದೆಲ್ಲ ಬಿದ್ದೋಗಿದೆ.
ಅಷ್ಟು ದೊಡ್ಡದು.
ದೊಡ್ಡದಾಗಿತ್ತು.
ಓಕೆ.
ಇಲ್ಲಿ ಬಿದ್ದಿದೆಲ್ಲ ಕಲ್ಲುಗಳು, ಇವೆಲ್ಲ ಆ ದೇವಸ್ಥಾನದೇನೆ.
ಕಲ್ಲಾರು ಎತ್ಕೊಂಡು ಹೋಗ್ನಿಲ್ವಾ?
ಈ ಕಲ್ಲು ತಗೊಂಡಾಗ ಏನು ಉಪಯೋಗಕ್ಕೆ ಬರಲ್ವಲ್ಲ. ಈ ಥರ ಕಲ್ಲಾದ್ರೆ ನೆಲಕ್ಕೆ ಹಾಸ್ಕೋಬೋದು, ಅದು ಕಾರ್ವಿಂಗ್ಸ್ ಇರೋಕ್ಕೆಲ್ಲ
ಓ. ಹ್ಮ್. ಹ್ಮ್.
ಬೇರೆದಕ್ಕೆ ಉಪಯೋಗಕ್ಕೆ ಬರಲ್ಲ.
ಓಕೆ.
ಕೆಲವು ಈ ದೇವಸ್ಥಾನ ನೀರು ಹರಿಯೋ ಜಾಗ ಇರುತ್ತಲ್ಲ ದೋಣಿ, ಅವೆಲ್ಲ ತಗೊಂಡೋಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್. ಹೌದು.
ಮನೆ ಬತ್ಲಿಗೆ ಹಾಕೊಳ್ತದೆ ಹಿಂದೆ ಅದನ್ನೆಲ್ಲ.
ಹ್ಮ್. ಏನೋ ನಮ್ಮ ಮನೆಗೆ ಅನುಕೂಲ ಆಗಂತೆ ಒಂದು.
ಹಾಂ, ಉಪಯೋಗಕ್ಕೆ ಬರೋವೆಲ್ಲ ತಗೊಂಡು ಹೋಗ್ಬಿಟ್ಟಿದ್ದಾರೆ.
ಹ್ಮ್.
ಚೆನ್ನಾಗಿರೋ ವಿಗ್ರಹಗಳನ್ನು ಹೊತ್ಕೊಂಡು ಹೋಗಿದ್ದಾರೆ ಬ್ರಿಟಿಷ್ ಕಾಲದಲ್ಲ.
ಓಕೆ.
ಈ ಊರಲ್ಲಿ ಒಂದು ಅಜ್ಜ ಇತ್ತು, 87 88ನೇ ಇಸ್ವಿಲಿ. ಆ ಅಜ್ಜ ನಮಗೆ ಹೇಳಿದ ಕತೆ, ಒಂದು ಕೂಲಿಂಗ್ ಗ್ಲಾಸ್ಗೋಸ್ಕರ ರಂಗನಾಥ ಸ್ವಾಮಿ ವಿಗ್ರಹನ ಕೊಟ್ಟು ಕಳಿಸಿದಂತೆ ಊರು ಪಟೇಲ, ಪೋರ್ಚುಗೀಸ್ನವ್ರು ಯಾರಿಗೊಬ್ರಿ.
ಅವ್ರ ಹತ್ರ ಕೂಲಿಂಗ್ ಗ್ಲಾಸ್ ಇಸ್ಕೊಬೇಕು ಅಂತ ಹೇಳಿ. ಅಂದ್ರೆ ವಿದೇಶಿ ವಸ್ತುಗಳ ಬಗ್ಗೆ ಅಷ್ಟು ಮೋಹ.
ಇದು ಅಂದರೆ ನಮ್ಮ ಹತ್ರ ಒಂದು ಎರಡು ವಸ್ತು ಇದ್ದಾಗ ಅದಕ್ಕೆ ಬೆಲೆ ಜಾಸ್ತಿ ಕೊಡ್ತೀವಿ. ಊರು ಬರ್ತಿ ಅದೇ ಇದ್ದಾಗ ಹಂಗೆ ಇವ್ರನ್ನ ಪಟೇಲ ಬಂದಿದ್ದ, ಅವ್ನಿಗೆ ಅವ್ನ ಕರ್ ಭಾರಿ ಚೆನ್ನಾಗಿದೆ, ಬೇಕಾಯ್ತು ಅವ್ನು ಬೇಕು ಅನ್ನೋದು, ನಂಗೆ ಏನು ಕೊಡ್ತೀನಿ, ಏನು ಬೇಕಾ ತಗೊಂಡು ಅಂದ್ರೆ ಊರಿನ ಪಟೇಲ ಕೇಳಾರ ಯಾರು.
ಹೌದು. ಹೌದು.
ಹಂಗಾಗಿ ಬೇಕಾದ್ರೆ ಸರ್ ಈ ಜೋಳದ ತೆನೆ ಅಂತೀವಲ್ಲ, ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ.
ಹೌದು. ಅವಾಗ ಜೋಳ ಬೆಳೀತಾ ಇದ್ರು ಅನ್ನೋದಿಲ್ಲಿ ಗೊತ್ತಾಗುತ್ತೆ.
ಕಾರ್ನ್ ದ್ವಾರಪಾಲಕನ ವಿಗ್ರಹ ಇದು. ಇದು ಕೊಡೋದಕ್ಕೆ ಕಾರಣ it's symbol of fertility ಅಂತ, ಫಲವೃದ್ಧತೆಯ ಸಂಕೇತ. ಒಂದೇ ಹಣ್ಣು ಅನೇಕ ಬೀಜ ಇರುತ್ತಲ್ಲ, ಎಷ್ಟು ಬೀಜ ಇದೆ ಅಷ್ಟು ಗಿಡ ಬೆಳೆಯುತ್ತೆ. ಮತ್ತೆ ಇದು ಸಪ್ತಮಾತೃಕೆಯರು,
ನಿರ್ವಚನ ಕೇಂದ್ರ.
ಇದಕ್ಕೆ ಇಂಟರ್ಪ್ರಿಟೇಷನ್ ಸೆಂಟರ್ ಅಂತ ಕರೀತಾರೆ.
ಹ್ಮ್.
ಐಡಿಯಾಸ್ ಕೊಡೋಕ್ಕೆ, ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೆಂಗಿತ್ತು, ರೆಸ್ಟೋರೇಷನ್ ಆದಮೇಲೆ ಹೇಗಿದೆ, ಯಾವ ಥರ ಇದನ್ನು ಮಾಡಿದ್ದಾರೆ ಅಂತ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ ಫೋಟೋಗ್ರಾಫ್ಸ್.
ಹ್ಮ್. ಓಕೆ. ನೋಡ್ಬೋದು ನಾವು ಅದನ್ನ.
ಇದು ಸುಮ್ಮನೆ ಇಟ್ಟಿರೋದು, ಆ ಕಡೆ ಇದ್ದಿದ್ದನ್ನ ಆರ್ಗನೈಸ್ ಮಾಡಿದ್ದಾರೆ.
ಎಲ್ಲನೂ ಕೂಡ ನಗರೇಶ್ವರ ದೇವಸ್ಥಾನದ್ದೇ. ಎಲ್ಲಿ?
ಟ್ವಿನ್ ಟೆಂಪಲ್ ಅಂತ ಕರೀತಾರೆ, ಟ್ವಿನ್ ಹೌಸ್ ಇದ್ದಂಗೆ.
ಓಕೆ. ಓಕೆ.
ಎರಡು ಗರ್ಭಗುಡಿ, ಎರಡು ಡಾನ್ಸಿಂಗ್ ಹಾಲು, ಎರಡು ಪೆವಿಲಿಯನ್ ಒಟ್ಟಿಗೆ ಇದೆ.
ಹ್ಮ್. ಹ್ಮ್.
ಇದು Hoysala dynasty ಇದು. ಇದರೊಳಗೆ ಇಲ್ಲಿ ನೃಪಕಾಮನ ಇಲ್ಲಿ ಸೇರಿಸ್ಬಿಟ್ಟಿದ್ದಾರೆ.
ಹ್ಮ್.
ವಿನಯಾದಿತ್ಯ, ನೃಪಕಾಮ ಹೊಯ್ಸಳ, ಎರಿಯಂಗ, vishnuvardhan.
ಹ್ಮ್. ಹ್ಮ್.
vishnuvardhan ಅಪ್ಪನ ಹೆಸರು ಬಲ್ಲಾಳ ಫಸ್ಟ್ ಅಂತೇಳಿ.
ಹ್ಮ್.
ಇವನು ವಿನಯಾದಿತ್ಯ ಪ್ರೀಮ ಮೊದಲನೇನು.
ಓಕೆ.
ನಮ್ಮ ಈ ಮಾಮೂಲಿ ಇತಿಹಾಸದಲ್ಲಿ ಈ ನೃಪಕಾಮನೇ ಸ್ಥಳ ಆರಿಜಿನ್ ಇಲ್ಲಿ ಮಿಸ್ ಆಗಿದೆ ಇದು ಅಂತ. ಇವನು ರಾಮನಾಡು ಹೊರಟೋದ, ತಮಿಳ್ನಾಡು ತಿರುವಣ್ಣಾಮಲೈ ಹತ್ರ.
ಹ್ಮ್.
ಸೋಮೇಶ್ವರನೇ ಆನೆಗೊಂದಿಗೆ ಹೋಗಿದ್ದು.
ಇವನನ್ನು ಮದುರೆ ಕೋಟೆಯಲ್ಲಿ ನೇತಾಕಿದ್ದು.
ಓಕೆ.
ಬಲ್ಲಾಳ ಥರ್ಡ್, 93 ವರ್ಷದವನನ್ನು ಇಲ್ಲಿಂದ ಮದುರೆ ಕರೆಸ್ಕೊಂಡು ಚರ್ಮ ಸುಲಿದು ಕಣ್ಣುಗುಡ್ಡೆ ಕಿತ್ತೆಲ್ಲ ಮಾಡಿ ಹಿಂಸೆ ಕೊಟ್ಟಿದ್ದು.
ಇನ್ನೆಷ್ಟು ಕ್ರೋಧ.
ಇವನು ಬಲ್ಲಾಳ ಫೋರ್ತ್ ಲಾಸ್ಟ್. ಇವನು ಕಣ್ಣೂರು ಇದೆಯಲ್ಲ ತಮಿಳ್ನಾಡು, ಅಲ್ಲಿ ರಾಜಧಾನಿ.
ಹ್ಮ್
ಆಮೇಲೆ ಈ ಥರ ಮಾಡಿ ಈ ಥರ ಮಾಡಿ ಸೆಟ್ ಮಾಡಿರೋದು.
ಹ್ಮ್.
Different progress
sir, ಇದೇನಾದ್ರು ಫೋಟೋಸ್ ಸಿಗ್ತಾ? ಇದೇ ತರ ಇತ್ತು ಅಂತ ಹೆಂಗೆ ಐಡಿಯಾಸ್ ಬಂದಿದ್ದು?
ಇದೆ. ಆರ್ಕಿಯಾಲಜಿ ನಾವು ಸ್ಟೆಪ್ ಬೈ ಸ್ಟೆಪ್ ಫೋಟೋಗ್ರಾಫ್ಸ್ ಇದೆ ಆರ್ಕಿಯಾಲಜಿಲಿ.
ಓಕೆ.
1952 ಆನ್ವರ್ಡ್ಸ್ ಇದನ್ನು ಇದು ಮಾಡಿರೋದು.
ಹ್ಮ್ ಹ್ಮ್ ಹ್ಮ್. ಹಂಗಾರೆ ಬಿಲ್ಡ್ ಮಾಡಿ ಎಷ್ಟು ವರ್ಷ ಆಯ್ತು?
ಆರ್ಕಿಯಾಲಜಿ ತೊಗೊಂಡು
ಮತ್ತೆ ಬಿಲ್ಡ್ ಮಾಡಿ ಈ ತರ ಎಷ್ಟು ವರ್ಷ ಆಯ್ತು?
1952 ಆನ್ವರ್ಡ್ಸ್, 52 62 ಮಧ್ಯ ನೆಹರು ಇದನ್ನು ನ್ಯಾಷನಲ್ ಮಾನ್ಯುಮೆಂಟ್ ಅಂತ ಡಿಕ್ಲೇರ್ ಮಾಡಿದ್ರು.
1952. ಓ, ಅವಾಗ್ಲಿಂದ ಕೆಲಸ ಚಾಲು ಆಯ್ತು. ಅಂದ್ರೆ ಹಾಗಾದ್ರೆ ಅಷ್ಟು ವರ್ಷಗಂಟ ಹಂಗೆ ಹಾಳಾಗಿ ಬಿದ್ದಿತ್ತು.
ಇದು ಹಾಂ ಹೀಗೆ ಹೀಗೆ ಇತ್ತಂತೆ. ನಮ್ಮ ಕೇಶವ್ ನಮಗೆ ಪಾಠ ಹೇಳ್ಕೊಟ್ರಲ್ಲ, ಅವರು ಇವ್ರದ್ದೆಲ್ಲ ಫೋಟೋಗ್ರಾಫ್ಸ್ ಮಾಡಿದ್ದಾರೆ.
ಹ್ಮ್
ಈಗ ಇಲ್ಲಿ ಬಿದ್ದೋಗಿದೆ ದೇವಸ್ಥಾನ ತೋರಿಸಿನಲ್ಲ, ಅದರ ಎಂಟ್ರೆನ್ಸ್ ಇದು.
ಹ್ಮ್. ವಾವ್, ಏನ್ ಸಖತ್ತಾಗಿದೆ ಸರ್, ಎಲ್ಲ ಹಾಳಾಗ್ಬಿಟ್ಟಿದೆ.
ಹಾಂ,
ಏರಿಯಲ್ ವ್ಯೂ ಪಾಯಿಂಟ್ ಎಲ್ಲ ನೋಡ್ಬೋದು ಸರ್. ಬೇಲೂರಲ್ಲಿ ಹಾಗಾದ್ರೆ ಹಳೆ ಅರಮನೆ ಇರ್ಲಿಲ್ಲ,
ಅದೇ ಹೇಳಿಲ್ಲ, ಈ ಟ್ರಾವೆಲ್ಸ್ ಬಂಗಲೋ ಇದೆಯಲ್ಲ, ಹಳೆಬೀಡಲ್ಲಿ ಅರಮನೆ, ಇದೇ ಕ್ಯಾಪಿಟಲ್ ಅವ್ರದ್ದು.
ಇಲ್ಲಿ ಹಳೆ ಬಿಡಲಿತ್ತು. ಓಕೆ, ಅಲ್ಲಿ ದೇವ್ರ ಪೂಜೆಗೆ ಹೋಗ್ಬೇಕಾ ಇತ್ತು.
ಬೇಲೂರಲ್ಲಿ ಏನೂ ಉಳ್ಕೊಂಡಿಲ್ಲ, ಸ್ವಲ್ಪ ಕಾಲ ಇತ್ತಂತೆ, ಬಟ್ ಸಡನ್ ಅಲ್ಲಿ ಶಿಫ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್.
ಒಂದು 8ರಿಂದ 10 ವರ್ಷ ಕ್ಯಾಪಿಟಲ್ ಆಗಿತ್ತು ಬೇಲೂರು ಅಷ್ಟೇ. ಆಮೇಲೆ ಇದೆ ಮೇನ್ ಮೇಜರ್ ಸಿಟಿ ಇದೇನೆ ಅವ್ರಿಗೆ.
ಎಷ್ಟು ವರ್ಷ ಇದನ್ನು ಕ್ಯಾಪಿಟಲ್ ಮಾಡ್ಕೊಂಡಿದ್ರು ಸರ್, ರಾಜಧಾನಿಯನ್ನಾಗಿ ಮಾಡ್ಕೊಂಡಿದ್ರು?
ಇದಾದ ಮೇಲೆ ಬೇರೆ ಬೇರೆ ಕಡೆ ಮಾಡಿಕೊಂಡ್ರು.
ಆಡಳಿತಕ್ಕೆ ಅನುಗುಣವಾಗಿ.
ಹೊಯ್ಸಳರದ್ದು ಕರ್ನಾಟಕದಲ್ಲೇ ಮೂರನೇ ತಲೆಮಾರು ಕಾಲಕ್ಕೆ ಸೋಮನಾಥಪುರ ಅದು ಒಂದು ಇಂಪಾರ್ಟೆಂಟ್ ಸಿಟಿ ಆಗಿದ್ದು. ಅಂದರೆ ಅಲ್ಲೆಲ್ಲ ರಾಜಗಳು ನೇರವಾಗಿ ಆಡಳಿತ ಮಾಡ್ತಿರಲಿಲ್ಲ, ಕಮಾಂಡರ್ಸ್ನ ಬಿಡ್ತಿದ್ರು. ಸೋಮನಾಥ್ಪುರದಲ್ಲಿ ಸೋಮನಾಥ ಅಂತ ಒಬ್ಬ ದಂಡನಾಯಕ ಇದ್ದ, ಕಮಾಂಡರ್ ಇನ್ ಚೀಫ್ ಅಂತೀವಲ್ಲ, ಅವನು ಅಲ್ಲಿ ಕ್ಯಾಪಿಟಲ್ ಮಾಡ್ಕೊಂಡು ಆಡಳಿತ ಮಾಡ್ತಾನೆ. ಅವ್ರು ಇವರಿಗೆ ಟ್ಯಾಕ್ಸ್ ಕಟ್ಟಾರ, ಕಪ್ಪ ಕಾಣಿಕೆ ಅಂತ ಕರಿತಾಯಿದ್ರು.
ಅಂದ್ರೆ ವಿಷ್ಣುವರ್ಧನ ಒಬ್ರೇನೆ ಪ್ರಮುಖವಾಗಿ ಬರುವಂತ ರಾಜನ ಅಷ್ಟೊಂದು ಪರಾಕ್ರಮಿ ಆಗಿದ್ದ, ಬೇರೆಯವರು?
ತುಂಬ ಪ್ರಸಿದ್ಧವಾಗಿದ್ದು ವಿಷ್ಣುವರ್ಧನ. ಆದರೆ ಇವರಲ್ಲಿ ತುಂಬ ಬಲಾಢ್ಯನಾಗಿದ್ದು ನರಸಿಂಹ ಬಲ್ಲಾಳ ಅಂತ ತೋರಿಸ್ತೀನಿ ನೋಡಿ ಅಲ್ಲಿ. ಅವನು ಬಲ್ಲಾಳ 3, ಬಲ್ಲಾಳ 4. ಮದುರೆಗೆ ಟ್ರೀಟಿಗೆ ಹೋದ್ನಲ್ಲ, ಅವನ ಕನ್ಸಲ್ಲಿ ಅವನು ಬಂದರು ಹೆದರ್ಕೊಳ್ಳ ರಾಜ. ಅದಕ್ಕೆ ಅವನ ಚರ್ಮ ಎಲ್ಲ ಸುಲ್ಸಿ ಅದಕ್ಕೆ ಅವನ ಚರ್ಮ ಎಲ್ಲ ಸುಲ್ಸಿದ್ದು.
ಅಷ್ಟು ಪವರ್ಫುಲ್. ಹೊಯ್ಸಳರ ತಲೆಮಾರಿನವ್ರು ಯಾರಾದ್ರೂ ಡಿಕ್ಲೇರ್ ಮಾಡ್ಕೊಂಡಿದ್ದಾರಾ?
ಇಲ್ಲ, ಹೇಳ್ಬಿಟ್ಟಿಲ್ಲ, ಮಿಂಗ್ ಹೋಗ್ಬಿಟ್ಟಿದೆ.
ಹ್ಮ್
ಇವರು ಹೋಗಿದ್ದನು ಹಂಪೆ ವಿಜಯನಗರ ಸೇರ್ಕೊಂಡ, ಇವ್ರ ಕೈ ಕೆಳಗಡೆ ಇದ್ದಾರು, ಅಲ್ಲಿ ರಾಜರಾದರು.
ಹ್ಮ್.
ಅವ್ರು ರಾಜರಾದ್ಮೇಲೆ ಇವರು ಮರೆ ಮಾಚ್ಕೊಂತ ಬಂದರು.
ಈ ಕಡೆ ಬರ್ನೇ ಇಲ್ಲ.
ಈ ತಲೆಮಾರನ್ನ ಯಾರಿಗೂ ಉಳ್ಕೊಂಡಿಲ್ಲ, ಅಂದರೆ ಅದ್ರೊಳಗೆ ಮರ್ಜ ಆಗ್ಬಿಟ್ರಲ್ಲ.
ಹ್ಮ್
ಈಗ ಹೇಳ್ತಾರೆ ಅಚ್ಯುತರಾಯನ ಹಂಪಿ ರಾಜ ಡೈನಾಸ್ಟಿ ಇದೆಯಲ್ಲ, ಅವ್ರ ವಂಶ ಈಗಲೂ ಇದೆ ಅಂತೇಳಿ ಆನೆಗೊಂದಿಲ್ಲಿ ಅರಮನೆ.
ಹ್ಮ್. ಇದೆ,
ಹಾಂ, ಅಂದರೆ ಇತ್ತೀಚಿನ ತಲೆ ತಾನೇದು.
ಹೌದು.
ಮೈಸೂರು ರಾಜರು ಇಷ್ಟೇ ಪ್ರಬಲರಾಗಿದ್ದರೆ ಅವರು ಉಳಿತಿರಲಿಲ್ಲ. ಅವರು ಒಂದು ತುಂಡು ಬಂದು ಮೈಸೂರು ರಾಜ ಶುರುವಾಗಿದ್ದು. ವಿಜಯ ಮತ್ತು ಕೃಷ್ಣ ಅಂತೇಳಿ ಹಂಪಿನ 1565ರಲ್ಲಿ ಪೂರ್ಣ ನಾಶ ಮಾಡ್ದ ಬಹಮನಿ ಸುಲ್ತಾನ.
ಓಕೆ.
ಆಗ ಇಬ್ಬರು ಅವನ್ನ ತಪ್ಪಿಸ್ಕೊಂಡು ಇಲ್ಲಿ ಒಂದು ಮೈಸೂರಿನ ಸಂಸ್ಥಾನ ಶುರು ಮಾಡಿದ್ದು. ಮೈಸೂರು, ಚಾಮರಾಜನಗರ, ಕೊಳ್ಳೇಗಾಲ ಈ ಸರೌಂಡಿಂಗ್ಸಲ್ಲಿ ಊರಿನ ಚೀಫ್ನ ಒಡೆಯ ಅಂತ ಕರಿತಿದ್ರು. ಅದೇ ಹೆಸರು ರಾಜರಿಗೆ ಬಂತು, ಒಡೆಯ ಒಡೆಯ ಅಂತ ಕರ್ಕೊಂಡು ಒಡೆಯರ ಡೈನಾಸ್ಟಿ ಶುರು ಆಯಿತು.
ಹಾಗಾಗಿ ಅವರ ಆಳ್ವಿಕೆ ಹಾಗೇನೆ ಮುಂದುವರಿತಾ ಬಂತು.
ಹಾಂ, ಅದೇ ಹಂಪಿ ಸರೌಂಡಿಂಗ್ಸಲ್ಲಿ ರಾಜ ಅನ್ನೋ ಬದಲು ರಾಯ ಅಂತಾರೆ ಅವರು.
ಹೌದು
ಹಂಗಾಗಿ ಅವ್ರಿಗೆ ಕೃಷ್ಣದೇವರಾಯ, ಅಚ್ಯುತರಾಯ, ಅಳಿಯ ರಾಮರಾಯ ಅಂತ ಬಂತು.
ಹೌದು ಹೌದು
ಅದಕ್ಕೆ ಕೆಲವು ಕಡೆ ವರ್ಮ ಅಂತ ಇಟ್ಕೊಂಡ್ರು. ಕೇರಳದ ರಾಜರುಗಳೆಲ್ಲ ರವಿ ವರ್ಮ, ರಾಜೇಂದ್ರ ವರ್ಮ, ಮಹೇಂದ್ರ ವರ್ಮ, ಅದು ಸರ್ನೇಮ್ಸ್. ಇದು ಕದಂಬರಲ್ಲಿ ಶರ್ಮ ಇತ್ತು, ಮಯೂರ ಶರ್ಮಾ ಅಂತ ಕರ್ಕೊಂಡಲ್ಲ, ಇವೆಲ್ಲ ಸರ್ನೇಮ್ಸ್.
ಹೌದು
ಇರುವ ರಾಜ್ಯಗಳಲ್ಲಿ ಬ್ರಾಹ್ಮಣರಾಗಿ ರಾಜ್ಯ ಕಟ್ಟತಾನೆ ಮಯೂರ ಒಬ್ಬನೇ ಅಂತ ಹೇಳ್ತಾರೆ. ಇನ್ನೆಲ್ಲ ಕ್ಷತ್ರಿಯರು, ಗೊಲ್ಲರು, ಹರಿಹರ. ಎರಡು ಪಕ್ಕದ ದ್ವಾರಪಾಲಕರು. ಈ ದ್ವಾರಪಾಲಕರ ಆ ಭೂಷಣಗಳಿದೆಯಲ್ಲ, ಅಲಂಕಾರದ ಆಭರಣಗಳು, ಬಟ್ಟೆ ಮೇಲೆ ಹಾಕಿರುವ ಆಭರಣ. ಅಲ್ಲಿ ಬಟ್ಟೆ ನೂಲು ಕಾಣುತ್ತೆ ನೋಡಿ ಇಲ್ಲಿ,
ಹೌದು ಹೌದು
ಅದ್ರ ಮೇಲೆ ಹಾಕಿರೋ ಆಭರಣ ಇದು. ಈ ಥರ ಆಭರಣಗಳು ಇಷ್ಟು ಐಶ್ವರ್ಯ ಇದ್ದಿದ್ದೇ ಮುಸಲ್ಮಾನರ ಅಟ್ರಾಕ್ಷನ್ ಆಗ ಕಾರಣ. ಈ ಥರ ಆಭರಣಗಳು it is just a imitation of original jewels. ಲೆಕ್ಕ ಹಾಕೊಳ್ಳಿ, ಈ ಥರ ಆಭರಣಗಳಿತ್ತು. ಆ ಆಭರಣಗಳನ್ನ ಹೆಸರು ಹೇಳೋದೇ ಕಷ್ಟ ನಾವಿವತ್ತು.
ಹೌದು.
ಕಿರೀಟ, ಕರ್ಣಕುಂಡಲ, ಭುಜಕೀರ್ತಿ, ಬಾಹುಬಂಧ, ಕಂಕಣ, ವಕ್ಷಹಾರ, ಚನವೀರ, ಯಜ್ಞೋಪವೀತ, ಕಟಿಬಂಧ, ಮೇಖಲ, ವೈಜಯಂತಮಾಲ, ಕಡಗ, ನೂಪುರ ಅಂತೇಳಿ
ಇಷ್ಟೊಂದೆಲ್ಲ ಹೆಸರು ಇದೆಯಾ ಸರ್?
ಅಷ್ಟು ಆಭರಣಗಳಿದೆ.
ನಮ್ಗೆ ಇಷ್ಟೆಲ್ಲ ನೆನಪೇ ಇರಲ್ಲ ಬಿಡಿ.
ಇದಕ್ಕೆ ಪೈಂಜಣಿ ಅಂತ ಕೂಡ ಕರೀತಾರೆ. ಗೆಜ್ಜೆ ಇಲ್ಲದೆ ಇದ್ದರೆ ಬರೀ ಚಿನ್ನ ಬೆಳ್ಳಿ ಬೆಲ್ಟ್ ಬರುತ್ತಲ್ಲ, ಅದು ಪೈಂಜಣಿ.
ಓಕೆ.
ಆ ಗೆಜ್ಜೆಗಳಿದ್ರೆ ನೂಪುರ.
ನಮಗೆ ಕಡ್ಗ, ಕಾಲ್ಚೇನು, ಸರ, ಡಾಬು, ಓಲೆ, ಮೂಗುತಿ ಇಷ್ಟೇ ಗೊತ್ತಿರೋದು.
ಕಡಗ ಕಡಗ ಅಂತ ಅಷ್ಟೇ ಹೇಳೋದು, ಬಾಕಿದೆಲ್ಲ ಮಾಡ್ತಾ ಇದ್ದಾನೆ. ಹಿಂದೆ ಹೆಂಗೆ ಹಳೆ ಹೆಂಗಸರು ಕಟ್ತೈತೆ ತೋಳು ಬಂದಿನ, ಅದಕ್ಕೆ ನಾವು ಬಾಹುಬಂಧ ಅಂತ ಕರಿತೀವಿ.
ಇವಾಗ ಅದನ್ನ ಮದ್ವೆಗಳಲ್ಲಿ ಮಾತ್ರ ಹಾಕ್ತಾರೆ.
ಹಾಂ, ಇಲ್ಲಿ ಮೇಲ್ಗಡೆ ಶಿವ ನಾಟ್ಯ ಮಾಡ್ತಾ ಇರೋದು, ಇಲ್ಲಿ ಬ್ರಹ್ಮ, ಇಲ್ಲಿ ವಿಷ್ಣು, ತ್ರಿಮೂರ್ತಿಗಳಿದ್ದಾರೆ.
ಓಕೆ.
ಇದು ಮಕರ ಅಂತ ಹಳೆ ಬೆಲೆ ತೋರಿಸಿದ್ನಲ್ಲ, ಅದೇ ಅನಿಮಲ್. ಇಲ್ಲಿ ಇಂಟ್ರಿಕೆಸಿ ಜಾಸ್ತಿ ಇದೆ.
ಹೌದು ಹೌದು.
It looks like a lace work.
ಸರ್, ಇದು ಅಲ್ಲೇನೋ ಬರ್ದಿದ್ದಾರಲ್ಲ ಸರ್?
ಇದು ಕೆತ್ತನೆ ಮಾಡಿದ ಶಿಲ್ಪಿಯ ಟೈಟಲ್. ರೂವಾರಿಯ ಗಂಡ ಗಿರಿವಜ್ರದಂಡ ಕಾಳಿದಾಸಿಗೆ ಇದ ಮಕರ ತೋರಣ ಅಂತ ಅಲ್ಲಿ ಬರ್ತದೆ. ರೂವಾರಿಗಳಂದರೆ ಶಿಲ್ಪಿಗಳು, ಅವರಿಗೆ ಒಡೆಯ. ರೂವಾರಿಗಳ ಗಂಡ ಗಿರಿವಜ್ರದಂಡ. ಗಿರಿ ಅಂದರೆ ಬೆಟ್ಟ ಗುಡ್ಡಗಳು, ಅದರೊಳಗಡೆ ಸಿಗೋ ಕಲ್ಲಿಗೆ ಇವನು ವಜ್ರ ಇದ್ದಂಗೆ, ಎಂಥ ಕಲ್ಲನ್ನಾದರೂ ಕಟ್ಟು ಮಾಡ್ತಾ ಇದ್ದ. ಕಾಳಿದಾಸ್ ಅಂತ ಶಿಲ್ಪಿ ಹೆಸರು, ಅವನು ಮಾಡಿರುವ ಮಕರ ತೋರಣ ಅಂತ ಶಿಲ್ಪಿ.
ಹಾಗಾಗಿ ಶಿಲ್ಪಿಗಳ ಹೆಸರಲ್ಲಿ ಕೆತ್ತನೆ ಮಾಡಿದ್ದಾರೆ.
ಇಲ್ಲೂ ಕೂಡ ಇದೇ ಥರ ಆನೆಗಳ ಸಾಲು. ಬೇಲೂರಲ್ಲಿ ಬೇಸಲ್ಲಿ ಮಾತ್ರ ಆನೆ ಇತ್ತು. ಇಲ್ಲಿ ಆನೆಯಿಂದ ಹಿಡಿದು ಇಲ್ಲಿ ಅವರಿಗೆ ಒಂದೇ ಥರ ಪ್ಯಾನಲ್ ರಂಡಿ. ಮೊದಲು ಆನೆ, ನಂತರ ಸಿಂಹ, ಹೂವಿನ ಬಳ್ಳಿ, ಕುದುರೆಗಳ ಮೇಲೆ ಸೈನಿಕರು, ಪುನಃ ಹೂವಿನ ಬಳ್ಳಿ, ರಾಮಾಯಣ ಮಹಾಭಾರತದ ಕತೆ, ಮಕರ, ಹಂಸಪಕ್ಷಿ. ರಾಜ, the decision of a king should be stable, courageous, soft and progressive. ಶಕ್ತಿ, ಶೌರ್ಯ, ಅಲಂಕಾರ, ವೇಗ, ಈ ನಾಲ್ಕು ಕೂಡ ಫಂಡಮೆಂಟ್ಸ್ ಆಫ್ ಎ ರೂಲರ್. ಮಧ್ಯದಲ್ಲಿ ಕಥೆಗಳು ಬರ್ತದೆ, ಜಸ್ಟ್ ಫಾರ್ ನಾಲೆಜ್ ಪರ್ಪಸ್. ಇದು ಮಕರ, ಹಂಸ ಪಕ್ಷಿ, ಎರಡೂ ಪಕ್ಷಿ ಪ್ರಾಣಿಗಳು ನೀರೊಳಗಡೆ ವಾಸ ಮಾಡ್ತವೆ. ನಾವು ಬಾಗಿಲು ಒಳಗಡೆ ಹೋಗ್ತೀವಲ್ಲ, we are penetrating in water ಅಂತ ಒಳಗಡೆ ಹೋಗ್ತೀವಿ, ಶುದ್ಧರಾದೊಂದು. ಜೊತೆಗೆ ಹಂಸದ ವಿಶೇಷ ಏನಂದರೆ, ಹಂಸ ಬಂದು ಇವನ ವಾಹನ, ಬ್ರಹ್ಮನ ವಾಹನ.
ಹೌದು
ಬ್ರಹ್ಮನ ಕರ್ತವ್ಯ ಏನಪ್ಪ, ಸೃಷ್ಟಿ ಮಾಡೋದು ಮಾತ್ರ. ಹಿ ಕ್ರಿಯೇಟ್ ಎನಿಥಿಂಗ್. ಅದರೊಳಗಡೆ ನಮ್ಗೆ ಏನು ಬೇಕೋ ಅದನ್ನು ನಾವು we have to choose. ಹಂಸದ ವಿಶೇಷತೆ ಏನಪ್ಪ ಅಂದರೆ, ಹಂಸ ಕ್ಷೀರನ್ಯಾಯ ಅಂತ ಕರಿತೇವೆ. ಹಾಲು ನೀರನ್ನ ಬೆರೆಸ್ಕೊಟ್ರೆ ಹಾಲನ್ನು ಮಾತ್ರ ತಗೊಳುತ್ತೆ, ನೀರನ್ನು ಬಿಡುತ್ತೆ. ಆದರೆ ಬ್ರಹ್ಮನ ಸೃಷ್ಟಿಯಲ್ಲಿ ನಮಗೆ ಬೇಕಾದ ಕ್ರೀಮ್ ಏನಿದೆ ಆ ಹಾಲನ್ನು ಮಾತ್ರ ಹೀರ್ಕೋಬೇಕು ಅಂತ ಆ ಬ್ರಹ್ಮನ ವಾಹನ ಕೊಟ್ಟಿದ್ದಾರೆ. ಶಿವನಿಗೆ ನಂದಿಯನ್ನು ವಾಹನ ಮಾಡಿದರು ನೆಲವನ್ನು ಉಳುಮೆ ಮಾಡಲಿಕ್ಕೆ. ವಿಷ್ಣುವಿಗೆ ಗರುಡನ್ನು ಕೊಟ್ಟರು to attend us in a speed. ಆ ರೀತಿ ಪ್ರತಿ ದೇವರಿಗೆ ಒಂದು ವಾಹನಗಳನ್ನು ಕೊಟ್ಟಿದ್ದಾರೆ. ಬೇಲೂರಲ್ಲಿ ನೋಡಿದ್ವಲ್ಲ, ಆನೆ ತಿರುಗಿ ನೋಡ್ತಾ ಇರೋದು, ಇಲ್ಲೂ ಕೂಡ ಚೆನ್ನಾಗಿದೆ ನೋಡಿ. ಇಲ್ಲಿ ಈ ಆನೆಗಳ ಸಾಲು ಹೋಗ್ತಾ ಇದೆಯಲ್ಲ, ಇದರ ಕೋರೆ ಇದಕ್ಕೆ ಚುಚ್ಕೊಂಡಿದೆ. ಆನೆ ಹಿಂದ್ಗಡೆ ತಿರುಗಿ ನಿಂತ್ಕೊಂಡು ಗೀಳಿ ಹಿಡಿತೀವಲ್ಲ,
ಹೌದು ಹೌದು ಹೌದು.
ಟ್ರಂಪ್ ಮಾಡ್ತು ನೋಡಿ, ಆ ತಿರುಗಿ ಕೂಗ್ತಾ ಇದೆ ಅನ್ನೋ ಕಾಣುತ್ತೆ. ಇದು ಅರ್ಜುನ ದ್ರೌಪದಿ ಸ್ವಯಂವರದಲ್ಲಿ ಮೇಲ್ಗಡೆ ಇದ್ದ ಮೀನಿಗೆ ಬಾಣ ಹೊಡಿತಾನಲ್ಲ, ಅಲ್ಲಿತ್ತಲ್ಲ ಸೇಮ್.
ಅಲ್ಲಿ ನಾವು ಹಾಳಾಗಿದೆ, ಇಲ್ಲಿ ನೋಡ್ಬೋದು.
ಇಲ್ಲಿ ಸರಸ್ವತಿ ಇದ್ದಾಳೆ. ಸರಸ್ವತಿ ಬಂದು ವಿದ್ಯಾಧಿ ದೇವತೆ. ನಮಗೆ ವಿದ್ಯೆ ಸಿಗಬೇಕು ಅಂದರೆ we have to raise our concentration. ಅದಕ್ಕೆ ಕೈನಲ್ಲಿ ವೀಣೆ ಇದೆ, musical instrument. It helps to increase the concentration. Concentration increase ಮಾಡಿದ ಮೇಲೆ we have to repeat the things what we want to learn. ನಾವೇನು ಕಲಿಬೇಕು ಅದನ್ನು ರಿಪೀಟ್ ಮಾಡಬೇಕು. ಕೈನಲ್ಲಿ ಜಪಮಾಲೆ ಇದೆ.
ಹೌದು.
ರಿಪೀಟ್ ಮಾಡಿದ ಮೇಲೆ ಎಜುಕೇಷನ್ ಸ್ಟಾರ್ಟ್ಸ್ it's sprout, ಅಂಕುರವಾಗುತ್ತೆ. ಆಗ ನಮ್ಮಲ್ಲಿರುವ ಅಜ್ಞಾನವನ್ನು ಕಟ್ಟಾಕಬೇಕು. ಅಲ್ಲಿ ನಾಟ್ ಇದೆ ನೋಡಿ, not of ignorance.
ಹೌದು.
Then only we get the fruit of the education, ಫಲ ಸಿಗುತ್ತೆ. ಇಲ್ಲಿ ಅತಿ ಸುಂದರವಾಗಿರ್ತಕ್ಕಂಥದ್ದು ಕಲ್ಪನೆ. ಕೃಷ್ಣ ಗೋವರ್ಧನ ಪರ್ವತವನ್ನು ಎತ್ತಿ ಬಿಡ್ತಾನೆ, ಗೋವರ್ಧನ ಏರಿದ್ದಾರೆ. ಪರ್ವತ ಅಂದಮೇಲೆ ಏನಿರಬೇಕು ಅದೆಲ್ಲವನ್ನು ಇಲ್ಲಿ ಸ್ಪಷ್ಟವಾಗಿ ತೋರಿಸ್ತಾನೆ ನೋಡಿ. ಇಲ್ಲಿ ನವಿಲು, ಅಲ್ಲೊಂದು ಕೋತಿ ಮರ ಹತ್ತುತ್ತಾ ಇದೆ, ಹಿಂದ್ಗಡೆ ಬಾಳೆಗೊನೆ ಕಂಡುಬಿಡುದು, ತಿರುಗಿ ನೋಡ್ತಾ ಇದೆ ಆಸೆಯಿಂದ. ಇಲ್ಲಿ ಒಬ್ಬ ಬೇಟೆಗಾರ, ಅಲ್ಲೊಂದು ಸಿಂಹ ಗಾಬರಿ ಆಯಿತು, ಬೆಟ್ಟ ಮೇಲಕ್ಕೆ ಹೋಯ್ತಲ್ಲ, ಗುಹೆ ಒಳಗಡೆ ನುಗ್ಗುತ್ತಾ ಇದೆ. ಇಲ್ಲಿ ಮೂರು ಜನ ಮನುಷ್ಯರಿದ್ದಾರೆ, ನಾಲ್ಕು ಕಾಲ ಮೇಲೆ. ಒಬ್ಬೊಬ್ಬರನ್ನೇ ನೋಡಿದಾಗ ಎಲ್ರಿಗೂ ಎರಡು ಕಾಲಿದೆ. ಮೊದಲನೇ ಆನೆಗೆ ಮೊದಲನೇ ಎರಡು ಕಾಲು, ಎರಡನೇ ಆನೆಗೆ ಮಧ್ಯದ ಎರಡು ಕಾಲು, ಕೊನೆ ಆನೆಗೆ ಕೊನೆ ಎರಡು ಕಾಲು. ಅಂದರೆ ಆ ಕಾಲದಲ್ಲೇ ಆರ್ಟ್ ಕಾಂಬಿನೇಷನ್ ಹೆಂಗೆ ಚೆನ್ನಾಗಿ ಮಾಡಿ ತೋರಿಸ್ತಾರೆ. ಬೇಲೂರಲ್ಲಿ ಬ್ರೀಫ್ ಮಾಡಿದೆ. ಇಲ್ಲಿ ನೋಡಿ, ಒಬ್ಬ ರಾಕ್ಷಸ ಆನೆ ರೂಪದಲ್ಲಿ ಬಂದ, ಶಿವನನ್ನು ಕೇಳ್ಕೋಬೇಕಾಯಿತು, ಯಾವಾಗಲೂ ನಾನು ನಿನ್ನೊಳಗಡೆ ಇರಬೇಕು ಅಂತ. ಆದರೆ ಕೇಳುವ ಬರದಲ್ಲಿ ನೀನು ನನ್ನೊಳಗಡೆ ಇರಬೇಕು ಅಂತ ಕೇಳಿದೆ. ಅದಕ್ಕೆ ಶಿವ ಆನೆಯನ್ನು ಸಿಗದು ಅವನ ಹೊಟ್ಟೆ ಒಳಗಡೆ ಹೋಗಿ ನಾಟ್ಯ ಮಾಡ್ತಾನೆ. ಆನೆಯ ತಲೆ, ಎರಡು ಕಾಲು, ಚರ್ಮ ಎಲ್ಲ ಪಕ್ಕದಲ್ಲಿ ಹೋಗಿದೆ, ಮೇಲ್ಗಡೆ ಕಾಲು ಬಾಲ ಎರಡು ಬಾಲ ಇದೆ. ಆ ಚರ್ಮನ ಹಿಡ್ಕೊಂಡು ಪ್ರೆಸ್ ಮಾಡ್ತಾ ಇದ್ದಾನೆ ಶಿವ. ಅವನು ಒತ್ತಿದ್ರ ರಭಸಕ್ಕೆ ಶಿವನ ಹೆಬ್ಬೆಟ್ಟಿನ ಉಗುರಿದೆಯಲ್ಲ, ಪೆನೆಂಟ್ರೇಟ್ ಇಂಟು ಸ್ಕಿನ್, ಚರ್ಮನ ತೂತ ಮಾಡ್ಕೊಂಡು ಆಚೆ ಬಂದೆ ನೋಡಿ,
ಹೌದು.
ಪಾಯಿಂಟೆಡ್ ನೈಲ್. ಇಲ್ಲಿ ಕೃಷ್ಣ ಕೊಳಲುತ್ತನಲ್ಲ ವೇಣುಗೋಪಾಲ, ಆನೆಗಳು ಆಲಯಿಸ್ತಾ ಇದ್ದಾವೆ. ಆದರೆ ತಳಗಡೆ ಇರೋ ಹಸು ಇದೆಯಲ್ಲ, ಕರುವಿನ ಮೈ ನೆಕ್ತಾ ಇದೆ. My love on my baby is more than you, ನನಗೆ ನಿನಗಿಂತಲೂ ನನ್ನ ಮಗು ಮೇಲೆ ಪ್ರೀತಿ ಜಾಸ್ತಿ ಅಂತ ಕರುವನ್ನ ನೆಕ್ತಾ ಇದೆ. Mother affection.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.